ಜೀವನದಲ್ಲಿ ನಮ್ಮನ್ನು ಎಂದಿಗೂ ಬೇರೆಯವರೊಂದಿಗೆ ಹೋಲಿಸಿಕೊಳ್ಳಬಾರದು. ಒಂದು ಹದ್ದಿನ ಕತೆ. ಹರ ಹರ ಮಹಾದೇವ್. ನಿಮಗೆಲ್ಲರಿಗೂ ನಮ್ಮ ಗೋಲ್ಡನ್ ಲೈನ್ ಜ್ಞಾನದಾಯಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದಿನ ಕಥೆಯು ನಿಮಗೆ ಜೀವನದಲ್ಲಿ ಒಳ್ಳೆಯ ನೀತಿ ಪಾಠವನ್ನು ಕಲಿಸುವಂತಹ ಕಥೆಯಾಗಿದೆ. ಜೀವನದಲ್ಲಿ ಗೆಲುವಿಗೆ ಹೊಸ ದಾರಿಯನ್ನು ತೋರಿಸಿಕೊಡುತ್ತದೆ. ಬಲ್ಲವರು ಹೇಳಿದ್ದಾರೆ, ಜೀವನದಲ್ಲಿ ಎಂದಿಗೂ ನಮ್ಮನ್ನು ಬೇರೆಯವರೊಂದಿಗೆ ಹೋಲಿಸಿಕೊಳ್ಳಬಾರದು. ನೀವು ಹೇಗಿದ್ದೀರೋ ಹಾಗೆಯೇ ಸರ್ವಶ್ರೇಷ್ಠರಾಗಿದ್ದೀರಿ. ನಮ್ಮಲ್ಲಿನ ಈಶ್ವರನ ಎಲ್ಲ ರಚನೆಗಳು ನಮಗೆ ಸ್ವತಃ ಅವು ಸರ್ವಶ್ರೇಷ್ಠವಾಗಿವೆ, ಅದ್ಭುತವಾಗಿವೆ. ಬಂಧುಗಳೇ, ಬಲ್ಲವರು ಹೇಳಿದ್ದಾರೆ, ಗುರುತು ಪರಿಚಯದಿಂದ ದೊರೆತ ಕೆಲಸವು ಕೆಲವು ದಿನಗಳಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಆದರೆ ನಾವು ಮಾಡುವ ಕಾರ್ಯದಿಂದ ದೊರೆತ ಅವಕಾಶವು ಜೀವನ ಪರ್ಯಂತ ಇರುತ್ತದೆ. ಬನ್ನಿ ವೀಕ್ಷಕರೇ, ಈಗ ಈ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಇದು ತುಂಬ ಪ್ರೇರಣಾದಾಯಕವಾಗಿದೆ. ವಿಡಿಯೋವನ್ನು ಕೊನೆಯವರೆಗೂ ಅವಶ್ಯವಾಗಿ ನೋಡಿ ಮತ್ತು ನಮ್ಮ ಗೋಲ್ಡನ್ ಲೈನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ಏಕೆಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬ ಮಹತ್ವಪೂರ್ಣವಾಗಿದೆ. ಈ ಹದ್ದಿನ ಕಥೆಯನ್ನು ತಿಳಿದುಕೊಳ್ಳೋಣ. ಒಮ್ಮೆ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ತುಂಬ ಚಿಂತೆಗೊಳಗಾಗಿದ್ದನು ಮತ್ತು ಯಾವಾಗಲೂ ಯೋಚಿಸುತ್ತಿದ್ದನು, ನನಗೆ ಎಂತಹ ಜೀವನ ದೊರೆತಿದೆ, ಇದೇ ನನ್ನ ಜೀವನವೇನು, ಎಲ್ಲ ಕಷ್ಟಗಳು ನನಗೆ ಏಕೆ ಬರುತ್ತವೆ, ಎಲ್ಲ ಚಿಂತೆಗಳು ನನಗೆ ಏಕೆ ಇವೆ, ಎಲ್ಲ ಸಂಕಷ್ಟಗಳು ನನಗೆ ಏಕೆ ಒದಗಿ ಬರುತ್ತಿವೆ, ನನ್ನೊಂದಿಗೆ ಏಕೆ ಎಲ್ಲ ಅವಘಡಗಳು ನಡೆಯುತ್ತಿವೆ. ಒಂದು ದಿನ ಆ ವ್ಯಕ್ತಿಯು ಇದೇ ರೀತಿಯಲ್ಲಿ ತನ್ನನ್ನು ತಾನು ಬೈದುಕೊಳ್ಳುತ್ತಾ ಕೊರಗುತ್ತಿದ್ದನು. ಆಗ ಅಲ್ಲಿ ಒಂದು ಹದ್ದು ತನ್ನ ಬೇಟೆಯೊಂದಿಗೆ ಅಲ್ಲಿಯೇ ಹತ್ತಿರದಲ್ಲಿ ಇರುವ ಮರದ ಮೇಲೆ ಬಂದು ಕುಳಿತುಕೊಂಡಿತು. ತನ್ನ ಬೇಟೆಯನ್ನು ಕಚ್ಚಿ ಕಚ್ಚಿ ತಿನ್ನತೊಡಗಿತು. ಆಗ ಆ ವ್ಯಕ್ತಿಯ ದೃಷ್ಟಿಯು ಆ ಹದ್ದಿನ ಮೇಲೆ ಬಿತ್ತು. ನಂತರ ಅವನು ಆ ಹದ್ದನ್ನು ನೋಡಿ ಯೋಚಿಸತೊಡಗಿದನು. ನೋಡಿ, ಇಂತಹ ಜೀವನವನ್ನು ಪಡೆಯಲು ಈ ಹದ್ದು ಎಷ್ಟು ಪುಣ್ಯ ಮಾಡಿರಬೇಕು. ಇದರ ಜೀವನವೇ ಬಲು ಚಂದ. ಇಡೀ ದಿನ ಆಕಾಶದಲ್ಲಿ ಹಾರಾಡುತ್ತಾ ತನಗೆ ಇಷ್ಟವಾದ ಬೇಟೆಯನ್ನು ಬೇಟೆಯಾಡಿ ತಿನ್ನುತ್ತದೆ. ಅಂದರೆ ಒಂದು ಸ್ವತಂತ್ರ ಬದುಕನ್ನು ಇದು ಸ್ವಚ್ಛಂದವಾಗಿ ಖುಷಿ ಖುಷಿಯಿಂದ ಕಳೆಯುತ್ತದೆ. ಮತ್ತೊಂದು ಕಡೆ ನಾನೊಬ್ಬ ಇದ್ದೇನೆ. ಈ ಪ್ರಪಂಚದ ಎಲ್ಲ ದುಃಖಗಳು ನನ್ನನ್ನು ಮುತ್ತಿಕೊಂಡಿವೆ. ಹಣದ ದುಃಖ, ಹೊಟ್ಟೆ ತುಂಬಿಸಿಕೊಳ್ಳುವುದು, ನನ್ನ ಬಳಿ ಹಣವಾಗಲಿ, ನನ್ನ ಮಾನವನ್ನು ಮುಚ್ಚಿಕೊಳ್ಳಲು ಬಟ್ಟೆಯಾಗಲಿ, ತಿನ್ನಲು ಒಳ್ಳೆಯ ಭೋಜನವಾಗಲಿ, ಉಳಿಯಲು ಒಳ್ಳೆಯ ಮನೆಯಾಗಲಿ ಯಾವುದೂ ಇಲ್ಲ. ಆದರೆ ಮತ್ತೊಂದು ಕಡೆ ಈ ಹದ್ದನ್ನು ನೋಡು, ಇದು ಸ್ವಚ್ಛಂದವಾಗಿ ಆಕಾಶದಲ್ಲಿ ಹಾರಾಡುತ್ತದೆ. ವೀಕ್ಷಕರೇ, ಆಗ ಅವನು ಯೋಚಿಸುತ್ತಾನೆ, ಬಹುಶಃ ನಾನು ಕೂಡ ಹದ್ದಾಗಿದ್ದರೆ ಹೀಗೆ ನಾನು ಸಹ ಆಕಾಶದಲ್ಲಿ ಸ್ವಚ್ಛಂದವಾಗಿ ಹಾರಾಡುತ್ತಿದ್ದೆ, ಖುಷಿ ಖುಷಿಯಿಂದ ಸುತ್ತಾಡುತ್ತಿದ್ದೆ. ಇದನ್ನೇ ಅವನು ತನ್ನ ಮನಸ್ಸಿನಲ್ಲಿ 3-4 ಬಾರಿ ಬಹುಶಃ ನಾನು ಹದ್ದಾಗಿದ್ದರೆ ಆಕಾಶದಲ್ಲಿ ಹಾರುತ್ತಿದ್ದೆ, ಸ್ವಚ್ಛಂದವಾಗಿ ಸುತ್ತಾಡುತ್ತಿದ್ದೆ, ನನಗೆ ಇಷ್ಟವಾದ ಬೇಟೆಯನ್ನು ಬೇಟೆಯಾಡಿ ತಿನ್ನುತ್ತಿದ್ದೆ ಮತ್ತು ಖುಷಿ ಖುಷಿಯಿಂದ ಜೀವನವನ್ನು ಸಾಗಿಸುತ್ತಿದ್ದೆ. ವಿಚಾರವು ಆ ವ್ಯಕ್ತಿಯ ಮನಸ್ಸಿನಲ್ಲಿ ಬರತೊಡಗಿತು. ಅದೇ ಸಂದರ್ಭದಲ್ಲಿ ಆಕಾಶದಲ್ಲಿ ಮೋಡ ಉಂಟಾಗಿ ಮಿಂಚಿನ ಸಂಚಾರವಾಯಿತು. ಆಕಾಶದಿಂದ ಒಂದು ಶಬ್ದ ಕೇಳಿಬಂದಿತು. ಹೇ ಸಹೋದರ, ನಿಜವಾಗಿಯೂ ನೀನು ನಾವು ಕರುಣಿಸಿದ ಮನುಷ್ಯ ಜನ್ಮದಿಂದ ಚಿಂತೆಗೊಳಗಾಗಿದ್ದೀಯೇನು? ಎಲ್ಲಕ್ಕಿಂತ ಶ್ರೇಷ್ಠ ಜನ್ಮ ಮನುಷ್ಯ ಜನ್ಮವಾಗಿದೆ.
ಈ ಮನುಷ್ಯ ಜನ್ಮದಲ್ಲಿ ನಿನಗೆ ಚಿಂತೆ ಕಾಡುತ್ತಿದೆಯೇನು ಎಂದು ಆ ಶರೀರವಾಣಿಯಾಯಿತು. ಆಗ ಆ ವ್ಯಕ್ತಿಯು ಆಕಾಶದ ಕಡೆ ನೋಡುತ್ತಾ ಹೇಳಿದನು, ಹೌದು, ನಾನು ತುಂಬಾ ಚಿಂತೆಗೊಳಗಾಗಿದ್ದೇನೆ. ಆಗ ಆ ವಾಣಿ ಹೇಳಿತು, ಹಾಗಾದರೆ ನೀನು ನಿನ್ನ ಜೀವನದಲ್ಲಿ ಏನಾಗಬೇಕೆಂದು ಬಯಸಿದ್ದೀಯಾ? ಆಗ ಆ ವ್ಯಕ್ತಿ ಹೇಳಿದನು, ನಾನು ಒಂದು ಹದ್ದಾಗಬೇಕೆಂದುಕೊಂಡಿದ್ದೇನೆ. ಇದರ ಜೀವನ ಎಷ್ಟು ಚಂದ, ಇದು ಆಕಾಶದಲ್ಲಿ ಹಾರಾಡುತ್ತದೆ, ಸ್ವಚ್ಛಂದವಾಗಿ ಸುತ್ತುತ್ತಿರುತ್ತದೆ, ತನಗೆ ಇಷ್ಟವಾದ ಬೇಟೆಯನ್ನು ಬೇಟೆಯಾಡಿ ತಿನ್ನುತ್ತದೆ. ಇದರ ಜೀವನ ಎಷ್ಟೊಂದು ಸುಂದರವಾಗಿದೆ. ಆಗ ಅಶರೀರವಾಣಿ ಹೇಳಿತು, ನೀನು ನಿನ್ನ ಜೀವನದಲ್ಲಿ ಹದ್ದಾಗಬೇಕೆಂದುಕೊಂಡರೆ ನಾನು ನಿನ್ನನ್ನು ಹದ್ದಾಗಿ ಮಾಡುತ್ತೇನೆ. ಆದರೆ ಒಂದನ್ನು ಮಾತ್ರ ಅರ್ಥ ಮಾಡಿಕೋ, ನಾನು ನಿನ್ನನ್ನು ಹದ್ದನಂತೂ ಮಾಡುತ್ತೇನೆ, ಆದರೆ ಮತ್ತೊಮ್ಮೆ ಮನುಷ್ಯನನ್ನಾಗಿ ಮಾಡಲು ಸಾಧ್ಯವಿಲ್ಲ. ಆಗ ಆ ವ್ಯಕ್ತಿ ಹೇಳಿದನು, ನಾನು ಚೆನ್ನಾಗಿ ಯೋಚಿಸಿಯೇ ಈ ನಿರ್ಧಾರಕ್ಕೆ ಬಂದಿದ್ದೇನೆ. ನನಗೆ ಹದ್ದಿನ ಜೀವನ ಇಷ್ಟವಾಗಿದೆ. ಸ್ವಲ್ಪ ಹೊತ್ತಿನ ನಂತರ ಅವನು ಹದ್ದಾದನು. ಹದ್ದಾದ ನಂತರ ಅವನು ಆಕಾಶದಲ್ಲಿ ಹಾರಲು ಶುರು ಮಾಡಿದನು. ಸ್ವಚ್ಛಂದವಾಗಿ ಹಾರತೊಡಗಿದನು. ಖುಷಿ ಖುಷಿಯಿಂದ ಇಡೀ ದಿನ ಆಕಾಶದಲ್ಲಿ ಹಾರತೊಡಗಿದನು. ಇತ್ತ ಕಡೆ ಸಂಜೆಯಾಯಿತು. ಆಗ ಅವನು ಯೋಚಿಸಿದನು, ಈಗ ನಾನು ಮನೆಯಲ್ಲಿರಲು ನನಗೆ ಒಂದು ಒಳ್ಳೆಯ ಮನೆಯೂ ಕೂಡ ಬೇಕು. ವೀಕ್ಷಕರೇ, ಅವನು ಕೆಲವೊಂದು ಮರದ ಕಡ್ಡಿಗಳನ್ನು ಒಟ್ಟುಗೂಡಿಸಿದನು. ಒಂದು ವೃಕ್ಷದ ಮೇಲೆ ತನ್ನ ಗೂಡನ್ನು ಕಟ್ಟಿದನು. ಗೂಡನ್ನು ಕಟ್ಟಿದ ನಂತರ ರಾತ್ರಿಯಾಗುತ್ತಿದ್ದಂತೆ ಅದೇ ಗೂಡಿನಲ್ಲಿ ಮಲಗಿಕೊಂಡನು. ಮಾರನೇ ದಿನ ಬೆಳಿಗ್ಗೆ ಎದ್ದಾಗ ಅವನಿಗೆ ತುಂಬಾ ಹಸಿವಾಯಿತು. ಈಗ ಅವನು ಮತ್ತೆ ತನ್ನ ಗೂಡಿನಿಂದ ಹಾರಿ ಆಕಾಶದ ಕಡೆಗೆ ಹಾರುತ್ತಾ ಬಂದನು. ತನ್ನ ಭೋಜನವನ್ನು ಹುಡುಕುತ್ತಾ ಸಾಗಿದನು. ಅಲ್ಲಿ ಇಲ್ಲಿ ಹುಡುಕತೊಡಗಿದನು. ನನಗೆ ಏನಾದರೂ ದೊರೆಯಬಹುದೇ ಎಂದು ಅಂದುಕೊಂಡನು. ಮುಂಜಾನೆಯಿಂದ ಮಧ್ಯಾಹ್ನವಾಯಿತು, ಸಂಜೆಯಾಗುತ್ತಾ ಸಾಗಿತ್ತು. ಇಡೀ ದಿನ ಆಕಾಶದಲ್ಲಿ ಹಾರಾಡಿದರೂ ಅವನಿಗೆ ತಿನ್ನಲು ಏನೂ ಸಿಗುವುದಿಲ್ಲ. ಬೇಟೆಯಾಡಲು ಯಾವುದೇ ಪ್ರಾಣಿ ಕೂಡ ದೊರೆಯುವುದಿಲ್ಲ. ಆಗ ಅವನಿಗೆ ಒಂದು ದಟ್ಟವಾದ ಕಾಡು ಗೋಚರಿಸಿತು. ಕಾಡಿನ ಕಡೆ ಹೊರಟು ಬಂದನು. ಈ ಕಾಡಿನಲ್ಲಿ ತನಗೆ ಏನಾದರೂ ತಿನ್ನಲು ದೊರೆಯಬಹುದು ಎಂದುಕೊಂಡನು. ಹಲವಾರು ಗಂಟೆಗಳವರೆಗೆ ಕಾಡಿನಲ್ಲಿ ಹಾರಾಡಿದನು, ಸುತ್ತಾಡಿದನು. ಆನಂತರ ಒಂದು ವೃಕ್ಷದ ಮೇಲೆ ಬಂದು ಕುಳಿತುಕೊಂಡನು. ಏನಾದರೂ ತಿನ್ನಲು ದೊರೆಯಬಹುದೇ ಎಂದು ಅತ್ತ ಇತ್ತ ಹುಡುಕತೊಡಗಿದನು. ಆನಂತರ ಅವನು ಮರಳಿ ಬರುವ ಸಮಯವಾಯಿತು. ಮರಳಿ ಬರುತ್ತಿರುವಾಗ ಅವನ ದೃಷ್ಟಿಯು ಒಂದು ಗುಬ್ಬಿಯ ಮೇಲೆ ಬಿದ್ದಿತು. ಆಗ ಅವನು ಯೋಚಿಸಿದನು, ಈ ಗುಬ್ಬಿಯನ್ನು ಬೇಟೆಯಾಡುತ್ತೇನೆ, ಆನಂತರ ನನ್ನ ಹಸಿವನ್ನು ನೀಗಿಸಿಕೊಳ್ಳುತ್ತೇನೆ. ಆ ಗುಬ್ಬಿ ಅನಾರೋಗ್ಯ ಪೀಡಿತವಾಗಿತ್ತು. ಆಗ ಇವನು ಹೋಗಿ ತನ್ನ ಪಂಜಿನಿಂದ ಆ ಗುಬ್ಬಿಯನ್ನು ಹಿಡಿದುಕೊಂಡನು. ಅದರ ಗರಿಗಳನ್ನು ಕಿತ್ತು ಎಸೆದನು ಮತ್ತು ಅದರ ಮಾಂಸ ಹಾಗೂ ಕರುಳನ್ನು ಕಿತ್ತು ತಿಂದನು. ಆಗ ಅವನ ಹಸಿವು ಶಾಂತವಾಯಿತು. ಆನಂತರ ತೃಪ್ತಿಯಿಂದ ತನ್ನ ಗೂಡಿಗೆ ಮರಳಿ ಬಂದನು. ಆರಾಮಾಗಿ ಮಲಗಿಕೊಂಡನು. ಮಾರನೇ ದಿನವಾಗುತ್ತಿದ್ದಂತೆ ಮತ್ತೆ ಆಕಾಶದಲ್ಲಿ ಹಾರಾಡತೊಡಗಿದನು. ಇಡೀ ದಿನ ಸುತ್ತಾಡಿದರೂ ಹಾರಾಡಿದರೂ ಅವನಿಗೆ ಏನೂ ತಿನ್ನಲು ದೊರೆಯುವುದಿಲ್ಲ. ಮತ್ತು ಅವನು ಇಂದು ಕೂಡ ನನಗೆ ಅನಾರೋಗ್ಯ ಪೀಡಿತ ಗುಬ್ಬಿ ಸಿಗಲಿ ಎಂದು ಯೋಚಿಸುತ್ತಿದ್ದನು. ಅವನಿಗೆ ಇಡೀ ದಿನ ಹುಡುಕಾಡಿದರೂ ಏನೂ ದೊರೆಯುವುದಿಲ್ಲ. ಸಂಜೆಯಾಗುತ್ತಿದ್ದಂತೆ ಗೂಡಿಗೆ ಬಂದು ಹಾಗೆ ಮಲಗಿಕೊಂಡನು. ಮಾರನೇ ದಿನವೂ ಕೂಡ ಇದೇ ರೀತಿಯಲ್ಲಿ ನಡೆಯಿತು. ಮತ್ತೆ ಅವನು ಬೇಟೆಗಾಗಿ ಆಕಾಶದಲ್ಲಿ ಹಾರಾಡತೊಡಗಿದನು.
ಆ ದಿನವೂ ಕೂಡ ಅವನಿಗೆ ತಿನ್ನಲು ಏನೂ ಸಿಗುವುದಿಲ್ಲ. ನಿಧಾನವಾಗಿ ಹೀಗೆ ಇದೇ ರೀತಿಯಲ್ಲಿ ಐದಾರು ದಿನಗಳು ಕಳೆದವು. ಈಗ ಹದ್ದಿನ ಶರೀರವು ಅಶಕ್ತವಾಯಿತು. ಅವನು ಹಸಿವಿನಿಂದ ವ್ಯಾಕುಲನಾದನು. ಒಂದು ದಿನ ಹದ್ದು ತನ್ನ ಗೂಡಿನಲ್ಲಿ ಕುಳಿತುಕೊಂಡಿತ್ತು. ತುಂಬ ಜೋರಾಗಿ ಕತ್ತಲಾಗಿ ಮಳೆಯಾಗತೊಡಗಿತ್ತು. ಮಳೆ ಗಾಳಿಗೆ ಆ ಹದ್ದಿನ ಗೂಡು ತುಂಬ ದೂರದವರೆಗೆ ಹಾರಿಹೋಯಿತು ಮತ್ತು ಅದು ಕೆಳಕ್ಕೆ ಹೋಗಿ ಬಿದ್ದಿತ್ತು. ಅರ್ಧ ದಾರಿಯವರೆಗೂ ಅವನು ಗೂಡಿನೊಂದಿಗೆ ಗಾಳಿಯಲ್ಲಿ ತೇಲುತ್ತಾ ಹೋಗಿದ್ದನು. ಆನಂತರ ಗೂಡನ್ನು ಬಿಟ್ಟು ಮೇಲಕ್ಕೆ ಹಾರಿದನು. ಒಂದು ಮುಳ್ಳಿನ ಗಿಡದ ದೊಡ್ಡ ಮುಳ್ಳಿಗೆ ಅದರ ರೆಕ್ಕೆ ಚುಚ್ಚಿಕೊಂಡಿತ್ತು. ಇದರಿಂದ ಹಾರಲಾಗದೆ ಅದರ ಕಾಲಿನ ಪಂಜುಗಳಿಗೂ ಕೂಡ ಮುಳ್ಳು ಚುಚ್ಚಿ ಗಾಯವಾಯಿತು. ಇಡೀ ರಾತ್ರಿ ಅದು ಯಾವುದೋ ಒಂದು ಲಕ್ಷ್ಯದಲ್ಲಿ ಕುಳಿತು ತನ್ನ ಸಮಯವನ್ನು ಕಳೆಯಿತು. ಮಾರನೇ ದಿನವಾಗುತ್ತಿದ್ದಂತೆ ಬೆಳಗಾಯಿತು. ಮಳೆಯು ಕೂಡ ನಿಂತಿತ್ತು. ಸುತ್ತಲೂ ಹಸಿರಿನಿಂದ ಕಂಗೊಳಿಸುತ್ತಿತ್ತು. ಆ ದಿನ ತುಂಬ ಖುಷಿಯ ವಾತಾವರಣವಿತ್ತು. ಆದರೆ ಅದರ ಕಾಲಿನ ಪಂಜುಗಳಿಗೆ ಗಾಯವಾಗಿತ್ತು. ಅದರ ಕಾಲುಗಳಿಗೆ ಎಷ್ಟೊಂದು ಆಳವಾಗಿ ಗಾಯವಾಗಿತ್ತೆಂದರೆ ಅದರಿಂದ ಯಾವುದೇ ಬೇಟೆಯನ್ನಾಡಲು ಕೂಡ ಸಾಧ್ಯವಾಗಲಿಲ್ಲ. ಆನಂತರ ಅದಕ್ಕೆ ಆಹಾರ ದೊರೆಯದೆ ನಿಶಕ್ತವಾಗುತ್ತಾ ಸಾಗಿತ್ತು. ನಿರಾಸೆಯಿಂದ ಅದು ಒಂದು ವೃಕ್ಷದ ಮೇಲೆ ಬಂದು ಕುಳಿತುಕೊಂಡಿತ್ತು. ಈಗ ಅದರ ಜೀವನದಲ್ಲಿ ಇನ್ನೂ ಕಷ್ಟ ನಷ್ಟಗಳು ಬರಲು ಆರಂಭವಾದವು. ಆಗ ಕೆಲವು ಕಾಗೆಗಳು ಹದ್ದನ್ನು ನೋಡಿದವು ಮತ್ತು ಯೋಚಿಸಿದವು, ಈಗಂತೂ ಇವನು ಹಸಿದಿದ್ದಾನೆ ಮತ್ತು ಇವನಿಗೆ ಗಾಯ ಕೂಡ ಆಗಿದೆ. ಬನ್ನಿ, ನಾವೆಲ್ಲರೂ ಸೇರಿ ಇವನ ಮೇಲೆ ದಾಳಿ ಮಾಡೋಣ. ಕೆಲವು ಕಾಗೆಗಳು ಬಂದು ಇವನ ಮೇಲೆ ದಾಳಿ ಮಾಡಿದವು. ಕೊಕ್ಕಿನಿಂದ ಕಚ್ಚತೊಡಗಿದವು. ಆಗ ಹದ್ದು ಹಾರುತ್ತಾ ಮತ್ತೊಂದು ವೃಕ್ಷದ ಮೇಲೆ ಬಂದು ಕುಳಿತುಕೊಂಡಿತು. ಆದರೂ ಕಾಗೆಗಳು ಅದನ್ನು ಬಿಡುವುದಿಲ್ಲ, ಅದರ ಹಿಂದೆಯೇ ಬಂದವು. ಅವನು ಮತ್ತೊಂದು ವೃಕ್ಷಕ್ಕೆ ಹಾರಿದನು. ಆದರೂ ಕಾಗೆಗಳು ಅವನನ್ನು ಬಿಡಲಿಲ್ಲ. ಆಗ ಹದ್ದು ಯೋಚಿಸಿತು, ಈ ಕಾಗೆಗಳಿಂದ ರಕ್ಷಿಸಿಕೊಳ್ಳಲು ಏನಾದರೂ ನಾಟಕ ಮಾಡಬೇಕೆಂದು ಅಂದುಕೊಂಡನು. ಅವನು ನೇರವಾಗಿ ಆಕಾಶಕ್ಕೆ ಹಾರಿದನು. ಎಷ್ಟೊಂದು ಎತ್ತರಕ್ಕೆ ಹೋಗಿ ತಲುಪಿದನೆಂದರೆ ಅಲ್ಲಿ ಕಾಗೆಗಳಿಗೆ ಆಕ್ಸಿಜನ್ ದೊರೆಯುವುದು ದುರ್ಲಭವಾಗುತ್ತದೆ. ಹಿಂದೆ ಬಂದ ಕಾಗೆಗಳ ಉಸಿರುಗಟ್ಟತೊಡಗಿತ್ತು. ಕಾಗೆಗಳು ಅದನ್ನು ಬಿಟ್ಟು ಹೊರಟು ಹೋದವು. ಆನಂತರ ಹದ್ದು ಪುನಃ ಒಂದು ಮರದ ಮೇಲೆ ಬಂದು ಕುಳಿತುಕೊಂಡಿತು. ಆದರೆ ಅದರ ಕಾಲಿನ ಪಂಜುಗಳಿಗೆ ಗಾಯವಾಗಿತ್ತು. ಆದರೆ ಒಂದು ಹದ್ದಿಗೆ ಶಿಕಾರಿ ಮಾಡಲು ಅದರ ಕಾಲಿನ ಪಂಜುಗಳು ತುಂಬ ಮಹತ್ವವಾಗಿರುತ್ತವೆ. ಪಂಜಿನಿಂದ ತನ್ನ ಬೇಟೆಯನ್ನು ಹಿಡಿದು ಅದು ಕುಕ್ಕಿ ಕುಕ್ಕಿ ತಿನ್ನುತ್ತದೆ. ಆದರೆ ಅವನ ಪಂಜಿನಲ್ಲಿ ಗಾಯವಾಗಿರುವುದರಿಂದ ಅಷ್ಟೊಂದು ಶಕ್ತಿ ಇರಲಿಲ್ಲ. ಆದ್ದರಿಂದ ಅದಕ್ಕೆ ಬೇಟೆಯನ್ನು ಹಿಡಿಯಲು ಸಾಧ್ಯವಾಗಲಿಲ್ಲ. ಹೀಗೆ ಆ ದಿನವೂ ಕೂಡ ಸಂಜೆಯಾಯಿತು. ಅಸಹಾಯಕ ಹದ್ದು ಹಸಿವಿನಿಂದ ನೀರಡಿಕೆಯಿಂದ ಚಡಪಡಿಸಿತು. ಗಾಯವಾದ ತನ್ನ ಕಾಲುಗಳೊಂದಿಗೆ ಪಶ್ಚಾತ್ತಾಪ ಪಟ್ಟಿತು. ಪಶ್ಚಾತ್ತಾಪ ಪಡುತ್ತಾ ದಿನ ರಾತ್ರಿಯನ್ನು ಕೂಡ ಹೀಗೆ ಕಾಲ ಕಳೆದನು. ಮಾರನೇ ದಿನ ಬೆಳಗಾಗುತ್ತಿದ್ದಂತೆ ಅವನಿಗೆ ಒಂದು ಹಾಸ್ಪಿಟಲ್ ಗೋಚರಿಸಿತು. ಆ ಆಸ್ಪತ್ರೆಯ ಮಹಡಿಯ ಕಟ್ಟಡದ ಮೇಲೆ ಬಂದು ಕುಳಿತುಕೊಂಡನು. ಅವನು ನೋಡತೊಡಗಿದನು. ರೋಗಿಗಳು ತಮ್ಮ ಚಿಕಿತ್ಸೆ ಪಡೆದುಕೊಳ್ಳಲು ಆಸ್ಪತ್ರೆಯ ಒಳಗೆ ಹೋಗುತ್ತಿದ್ದಾರೆ. ಆಗ ಅವನು ಯೋಚಿಸಿದನು, ವಿಚಾರ ಮಾಡತೊಡಗಿದನು. ಬಹುಶಃ ನಾನು ಕೂಡ ಒಬ್ಬ ಮನುಷ್ಯನಾಗಿದ್ದರೆ ನಾನು ಕೂಡ ನನಗಾಗಿ ಚಿಕಿತ್ಸೆಯನ್ನು ಪಡೆದುಕೊಳ್ಳಬಹುದಾಗಿತ್ತು. ಮನುಷ್ಯ ರೂಪದಲ್ಲಿ ಈ ಆಸ್ಪತ್ರೆಯ ಒಳಗೆ ಹೋಗಿ ಡಾಕ್ಟರ್ ಬಳಿ ಹೇಳಿಕೊಳ್ಳಬಹುದು. ಹಸಿವಾದರೆ ಭೋಜನವನ್ನು ಯಾರಲ್ಲಾದರೂ ಭಿಕ್ಷೆ ಬೇಡಬಹುದಾಗಿತ್ತು. ಆಗ ನನ್ನ ಹೊಟ್ಟೆ ತುಂಬುತ್ತಿತ್ತು. ಆದರೆ ಅವನು ಈಗ ಮತ್ತೊಮ್ಮೆ ಮನುಷ್ಯನಾಗಲು ಸಾಧ್ಯವಿರಲಿಲ್ಲ.
ಹೀಗೆ ಯೋಚಿಸುತ್ತಾ ಅವನು ಆಸ್ಪತ್ರೆಯ ಗೋಡೆ ಮೇಲೆಯೇ ತನ್ನ ಪ್ರಾಣವನ್ನು ಬಿಟ್ಟನು. ವೀಕ್ಷಕರೇ, ಹದ್ದಂತೂ ಸತ್ತು ಹೋಯಿತು. ಆದರೆ ನಮಗಾಗಿ ಅದು ಒಂದು ಅರ್ಥಪೂರ್ಣವಾದ ನೀತಿ ಪಾಠವನ್ನು ಹೇಳಿ ಹೊರಟು ಹೋಯಿತು. ನಮಗೆ ಯಾವ ರೀತಿಯ ಜೀವನ ದೊರಕಿದೆಯೋ ಆ ಜೀವನವೇ ಅತ್ಯುತ್ತಮವಾದ ಜೀವನವಾಗಿದೆ. ಆ ಜೀವನದಲ್ಲಿಯೇ ಇನ್ನೂ ಉತ್ತಮವಾದ ಜೀವನವನ್ನು ಪಡೆದುಕೊಳ್ಳಲು ಪ್ರಯತ್ನಿಸಿ. ಸ್ವತಃ ತಮ್ಮನ್ನು ಎಂದಿಗೂ ಬೇರೆಯವರೊಂದಿಗೆ ಹೋಲಿಕೆ ಮಾಡಿಕೊಳ್ಳಬೇಡಿ. ಒಂದು ವೇಳೆ ನಾನು ಹಾಗಾಗಿದ್ದರೆ, ಹೀಗಾಗಿದ್ದರೆ ನನ್ನ ಜೀವನವು ಇನ್ನೂ ಉತ್ತಮವಾಗುತ್ತಿತ್ತು ಎಂದು ಯೋಚಿಸುವುದು ಸುಲಭ. ಆದರೆ ಭಗವಂತನು ನಮ್ಮನ್ನು ಹೇಗೆ ರೂಪಿಸಿದ್ದಾನೆಯೋ, ನಮ್ಮನ್ನು ಯಾವ ಸ್ಥಿತಿಯಲ್ಲಿ ಇಟ್ಟಿದ್ದಾನೋ, ಅವನು ಯಾವ ರೀತಿಯ ಜೀವನವನ್ನು ನೀಡಿದ್ದರೂ, ಯಾವ ರೀತಿಯ ರೂಪವನ್ನು ನೀಡಿದರೂ ನಮಗೆ ಅದೇ ಸರ್ವಶ್ರೇಷ್ಠವಾಗಿದೆ. ಆ ಜೀವನದಲ್ಲಿಯೇ ನಾವು ಉತ್ತಮವಾದ ಕಾರ್ಯವನ್ನು ಮಾಡಿ ಒಳ್ಳೆಯ ರೀತಿಯಲ್ಲಿ ಬದುಕಲು ಪ್ರಯತ್ನಿಸಬೇಕು. ವೀಕ್ಷಕರೇ, ನಮ್ಮ ಈ ಹದ್ದಿನ ಕತೆ ನಿಮಗೆ ಹೇಗೆನಿಸಿತು? ನಮ್ಮ ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಸಾಧ್ಯವಾದರೆ ನಿಮ್ಮ ಮಿತ್ರರೊಂದಿಗೆ ಈ ಕಥೆಯನ್ನು ಶೇರ್ ಮಾಡಿಕೊಳ್ಳಿ. ಇನ್ನೊಂದು ಹೊಸ ನೀತಿ ಪಾಠದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲ ದರ್ಶಕ ಬಂಧುಗಳಿಗೂ ಹರ ಹರ ಮಹಾದೇವ್, ಜೈ ಶ್ರೀ ಕೃಷ್ಣ.